ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳಿ ಸರ್.
ಸರ್, ಇಂದು EICHER ಒಂದು ಗಾಡಿ ಕಳ್ಸ್ಕೊಡ್ರಲ್ಲ?
ಹ್ಞೂ ಸರ್.
ಎಷ್ಟು ಮಾಡಲ್ ಇದೆ ಗಾಡಿ?
ಸರ್, 2006.
ಓನರ್ ಎಷ್ಟಾಗಿದಾರಣ?
ಸರ್, ಓನರು ನಾಲ್ಕನೇ ಇರ್ಬೋದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ರನ್ನಿಂಗ್ ಇದೆ. FC lapse ಆಗೈತೆ.
FC lapse ಇದೆಯಾ?
ಹ್ಞೂ.
ಅದೇನು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಣ್ಣ?
FC ನಾನೇ ರನ್ನಿಂಗ್ ಮಾಡಿಸ್ಕೊಡ್ತೀನಿ.
ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಐತೆ, ಬಾಡಿಗೆ ಹೊಡಿತೈತೆ.
ಹೌದಾ? ಓಡಿರೋದು ಎಷ್ಟು ಗಾಡಿ?
ಸರ್, ನೋಡಿಲ್ಲ ಅದು, ಮೀಟ್ರ್ ನೋಡಬೇಕು.
ಹಾಂ, ಟೈರ್ಗಳನ್ನು?
ಟೈರ್ಗಳು ಸರ್, ಒಂದು 40% ಇದೆ.
ಸಿಕ್ಸ್ ವೀಲರ್ ಅದು?
ಹಾಂ, 6 ವೀಲರು.
ಟೈರ್ ಎಷ್ಟು ಪರ್ಸೆಂಟೇಜ್ಗಳಿದಾವೆ?
40%, 35%, 40% ಐತೆ.
ಓಕೆ, ಎಷ್ಟು ಟನ್ ಪಾಸಿಂಗ್ ಇದೆ ಗಾಡಿ?
5.5 ton passing sir.
5 ton passing ಇದೆಯಾ?
ಹ್ಞೂ.
KL registration?
ಹ್ಞೂ, KL Kerala ಗಾಡಿ ಮೈಸೂರಿಗೆ ಟ್ರಾನ್ಸ್ಫರ್ ಆಗೈತೆ.
ಮೈಸೂರಿಗಾಗಿದೆಯಾ?
ಮೈಸೂರಲ್ಲೇ ಓಡ್ತಾ ಇರೋದು.
ಹ್ಞೂ, ಕೆ ಏನು ಮಾಡಿಸಿದಲ್ವ ಗಾಡಿಗೆ?
ಏನು ಸರ್?
ಕೆ ಏನು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಹಂಗೆ ಸರ್, ಇದು ಎಲ್ಲ ಮೈಸೂರಿಗೆ ಟ್ರಾನ್ಸ್ಫರ್ ಆಗೈತಲ್ಲ, ಕರ್ನಾಟಕ ಗಾಡಿ ಆಗೈತಲ್ಲ.
ಅದು ಕೆ ಅಂತ ಬಂದಿದೆಯಾ ನಂಬರು?
KL ಬಂದಿರೋದು.
KL ಬಂದರೆ ಮೈಸೂರು ಟ್ರಾನ್ಸ್ಫರ್ ಆಗಿದೆ.
ಮೈಸೂರಿಗೆ ಟ್ರಾನ್ಸ್ಫರ್ ಆಗೈತೆ, ಮೈಸೂರಲ್ಲೇ ಓಡ್ತೈತೆ.
KL ಎಲ್ಲ ಇದೆಯಾ ಗಾಡಿ?
ಏನು ಸರ್?
KL ಇದೆಯಾ ಗಾಡಿ?
KL, ಹ್ಞೂ.
ಓಕೆ ಓಕೆ, ಅದೇ ಮೈಸೂರು ಟ್ರಾನ್ಸ್ಫರ್ ಮಾಡಿಕೊಟ್ಟಿದ್ದಾರೆ.
ಹಾಂ, ಮೈಸೂರಿಗೆ ಟ್ರಾನ್ಸ್ಫರ್ ಆಗೈತೆ.
ಹ್ಞೂ, ಓಕೆ ಓಕೆ. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಮೈಸೂರೇ ಸರ್.
ಮೈಸೂರು ಯಾವ ಏರಿಯಾದಲ್ಲಿ?
Mysuru CV road.
CV road?
ಹ್ಞೂ, ಬನ್ನಿ ಮಂಟಪ CV road.
ಹಾಂ ಹಾಂ, ಬನ್ನಿ ಮಂಟಪ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 2.80.
2.80 ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಒಂದು 5-10 ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಒಂದು 5.10?
ಹ್ಞೂ.
ಸರ್, ಒಂದು 2.80, 2.70 ಮಾಡಿಕೊಡ್ತೀರಾ?
ಹಾಂ, ಆಯ್ತು ಸರ್, ನಿಮ್ಮ ಕಡೆಯಿಂದ ಬಂದರೆ 2.70 ಮಾಡಿಕೊಡ್ತೀನಿ.
2.70ಕ್ಕೆ?
ಆಯ್ತು ಸರ್.
ಓಕೆ ಓಕೆ, ಆಯಿತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು.
Thank you.
ಆಯ್ತು.